ಕಳೆದ ಒಂದು ದಿನದಿಂದ ನಾನು ಹಿಂದೆ ಕಾಣಿಸ್ತಿರೋ ಮನೆಯಲ್ಲೇ ನಾವು ಸ್ಟೇ ಆಗಿರೋದು. ಈ ಏರಿಯಾದಲ್ಲಿ ಬರೀ 7 ಮನೆಗಳು ಗುರು ಇರೋದು. ಕಿಲೋಮೀಟ್ರಿಗೆ ಒಂದು ಮನೆ. ಅದು ಯಾವ ಥರ ಮನೆ ಕಾಣಿಸುತ್ತೆ ನೋಡಿ ನಿಮಗೆ, ಈ ಥರ ಮನೆ ಮಾತ್ರ ಕಾಣಿಸುತ್ತೆ ನೋಡಿ. ಈ ಥರ ಹೆಂಚಿನ ಮನೆ ಮಾತ್ರ ಕಾಣಿಸುತ್ತೆ. ಇದನ್ನು ಬಿಟ್ಟರೆ ಇನ್ನು ಕೆಲವ್ರು ಇರ್ತಾರಲ್ಲ ಸಾವ್ಕಾರರು, ಅವರೆಲ್ಲ ಏನು ಮಾಡ್ತಾರೆ ಅಂದರೆ ದೊಡ್ಡ ದೊಡ್ಡ ಮನೆಗಳು ಕಟ್ಟಿರ್ತಾರೆ, ಆದರೆ ಹೆಂಚನ್ನು ಮಾತ್ರ ಅವರು ಮರ್ಯಾದೆ ಇಲ್ಲ. ಅಲ್ಲಿ ನಿಮ್ಗೇನು ಕಾಣಿಸ್ತಿದೆ ಹೆಂಚು, ಅಂಚು. ಆ ಅಂಚು ಯಾವಾಗ್ಲೂ ಅವರು ಅಂದರೆ ಅವರು ಯಾವುದೇ ಒಂದು ದೊಡ್ಡ ಮನೆ ಕಟ್ಟಿರಲಿ, ಆ ಅಂಚು ಇದ್ದೇ ಇರುತ್ತೆ ಗುರು. ಆ ಚಾವಣಿ ಅಂತ ಏನು ಹೇಳ್ತೀವಿ, ಚಾವಣಿ ಮೇಲೆ ಅಂಚು ಹಾಕೇ ಹಾಕಿರ್ತಾರೆ. ನಾವಿವಾಗ ಇರುವಂಥ ಮನೆ ನೋಡಿ ಹೇಗಿದೆ. ಇವಾಗ ಅಣ್ಣವರು ಕೆಲಸ ಮಾಡ್ತಿದ್ದಾರೆ. ಇದೇ ಮನೇಲಿ ಕಳೆದ ಒಂದು ದಿನದಿಂದ ಇರೋದು. ಇಲ್ಲಿನ ಗೇಟೇ ನೋಡಿ ಯಾವ ಥರ ಇದೆ. ಹಿಂಗೆ ಈ ಕೋಲೆಲ್ಲ ಇದೆಯಲ್ಲ, ಈ ಬಿದಿರು ಕೋಲೆಲ್ಲ ಹಿಂಗೆ ಹಾಕಿ ಇಕ್ಕಿರ್ತಾರೆ. ಇದನ್ನು ತಕ್ಕೊಂಡು ಹೀಗೆ ನುಗ್ಕೊಂಡು ಹೋಗುವುದು. ಮತ್ತು ಇವಾಗ ಅಣ್ಣವ್ರು ಏನೋ ಕೆಲಸ ಮಾಡ್ತಿದ್ದಾರೆ, ಏನು ಕೆಲಸ ಮಾಡ್ತಿದ್ದಾರೆ ಅಂತ ಕೇಳೋಣ ಬನ್ನಿ.
ಬೆಂಗಳೂರಲ್ಲೆಲ್ಲ ಬಂದ್ಬಿಟ್ಟು ಅದು ಗೇಟೆಲ್ಲ ಇರುತ್ತೆ.
ಹಾಂ.
ನಮ್ಮೂರಲ್ಲಿ ಬಂದ್ಬಿಟ್ಟು ನಮ್ದಿಲ್ಲ ಅಡಿಕೆ ದಬ್ಬೆದು, ನಮ್ದು ಅದ್ಬಿಟ್ಟು ನಮ್ದು ಕಾಂಪೌಂಡು, ನಾವೆಲ್ಲ ಅದೇ ಥರ ಮಾಡ್ಕೊಳೋದು.
ಹಾಂ. ಹಾಂ. ಹಾಂ.
ಬಟ್ ಇವಾಗ ನಾನು ಮಿಷನ್ ರಿಪೇರಿ ಮಾಡ್ತಾ ಇದ್ದೆ, ಸೊ ಹಾಳಾಗಿತ್ತು.
ಹಾಂ. ಹಾಂ.
ನೋಡೋಣ.
ನಿಮ್ದೊಂಥರ ಇಂಟ್ರೆಸ್ಟಿಂಗ್ ಲೈಫ್ ಅಣ್ಣ, ಇಂಥ ಒಳ್ಳೆ ನೇಚರಲ್ಲಿ ಇರ್ತೀರ.
ನಮ್ಮದು ಹಳ್ಳಿ ಬದಿ ಅಣ್ಣ, ನಮ್ಮದು ಕಾಡು ಬದಿ ಅಲ್ಲ ನಮ್ಮದು ಜೀವನ ಇದೇ ಥರ ನಮ್ಮದು ಒಂಥರ.
ಹಾಂ. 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 ಹಾಂ.
ನಮ್ದಾಯಿತು, ನಮ್ಮ ಕಾಡಾಯಿತು, ನಾವಾಯಿತು.
ಹಾಂ.
ಕಾಡು ಬೆಳೆಸಿ ನಾಡು ಉಳಿಸಿ, ನಮ್ದು ಅಷ್ಟೇ.
ಅಷ್ಟೇ.
ನಮ್ಮದು ಬಿಟ್ಟರೆ ನಮಗೆ ಬೇರೆ ಏನಿಲ್ಲ, ನಮಗೆ ಏನಿಲ್ಲ.
ಹಾಂ. ಹಾಂ. ನಿಮ್ಮದು ಒಂದು.
ಇದು ಬಂದ್ಬಿಟ್ಟು ನಾವು ಕಳೆ ಹೊಡಿತಾ ಇದ್ದೆ, ಇವಾಗ ಕಳೆ ಹೊಡಿತಾ ಇದ್ದೆ, ನೀವು ಬಂದ್ರಿ ಅಂತೇಳಿ ನಿಮ್ಮ ಹತ್ರ ಮಾತಾಡೋಣ ಅಂತೇಳಿ ಸ್ವಲ್ಪ ಒಂಚೂರು ವೇಟ್ ಮಾಡ್ತಾ ಇದ್ದೆ.
ಹಾಂ. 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 ಹಂಗೆ.
ಈಗ ಒಂಚೂರು ಮಿಷನ್ ರಿಪೇರಿ ಮಾಡೋಣ, ಬರ್ತೀರಾ?
ಹಾಂ. ಹಾಂ, ಬನ್ನಿ, ಮಿಷನ್ ಹೇಗೆ ರಿಪೇರಿ ಮಾಡ್ತಾರೆ ಅನ್ನೋದು ನೋಡೋಣ. ನೀವೇನು ನೋಡ್ತಿದ್ದೀರಾ?
ಇದೆಲ್ಲ ನಾವು ಅಂಗಡಿಗೆಲ್ಲ ಹೋಗಲ್ಲ, ಬಟ್ ನಾವೇ ರಿಪೇರಿ ಮಾಡೋದು.
ಹಾಂ. ಹಾಂ. ನಿಮ್ಮದೆಲ್ಲ ವಸ್ತುಗಳನ್ನ ನೀವೇ ರಿಪೇರಿ ಮಾಡ್ಕೊತೀರಾ?
ನೋಡೋಣ ಬನ್ನಿ, ನೋಡೋಣ. ಹಾಂ, ನಮ್ಮ ವಸ್ತುಗಳು ನಾವೇ ರಿಪೇರಿ ಮಾಡೋದು.
ಹಾಂ.
ಅಂಗಡಿಗೆ ಹೋದರೆ ಎಲ್ಲ ಕಾಸ್ಟ್ಲಿ ಆಗತ್ತಲ್ಲ ಈಗ ದುಡ್ಡು.
ಹಾಂ.
ನಮ್ಮ ಹತ್ರ ಮೊದಲೇ ದುಡ್ಡಿಲ್ಲ, ಬಡವರು ಮಕ್ಕಳು ನಾವು, ಹಳ್ಳಿ ಬದಿ ಜನ.
ಹಾಂ. ಆ ಥರ.
ನೋಡೋಣ, ರೆಡಿ ಆಗತ್ತಾ ಇಲ್ಲ ನೋಡೋಣ, ಕಾದು ನೋಡೋಣ.
ಹಾಂ.
ಸ್ಟಾರ್ಟ್ ಆದರೆ ಆಯಿತು,
ಹಾಂ. ಇಲ್ಲ ಅಂದರೆ ಮಾಡೋದಷ್ಟೇ, ಪ್ರಯತ್ನ ಪಡೋದು, ಫಲ ಸಿಕ್ಕೇ ಸಿಕ್ಕುತ್ತೆ.
ನೋಡೋಣ, ಟ್ರೈ ಮಾಡೋಣ.
ಮತ್ತು ನೀವೇನು ನೋಡ್ತಿದ್ದೀರಾ?
ಬಟ್ ಆಗತ್ತೆ.
ಇದೇ ನೋಡ್ರಪ್ಪ ಹುಲ್ ಕಟ್ ಮಾಡೋ ಮಿಷಿನು. ಇಲ್ಲಿ ಇದನ್ನ ಪೆಟ್ರೋಲ್ ಹಾಕಿ ಅಲ್ಲ, ಹಾಂ.
ಉಲ್ಟಾ ಹಾಕಿದ್ದೀನಿ, ಉಲ್ಟಾ ಹಾಕಿದ್ದೀನಿ ಇವಾಗ.
ಹಾಂ, ಸೀದಾ ಬರುತ್ತೆ.
ಅದು ಸೀದಾ ಮಾಡ್ಬೇಕು, ಈಗ ಒಂಚೂರು ಸೀದಾ ಮಾಡ್ಬೇಕು ಅದನ್ನ.
ಹಾಂ, ಇದು ಪೆಟ್ರೋಲ್ ಟ್ಯಾಂಕ್ ಅಲ್ಲ?
ಹಾಂ, ಪೆಟ್ರೋಲ್ ಟ್ಯಾಂಕ್ ಅದು, ಪೆಟ್ರೋಲ್ ಟ್ಯಾಂಕ್ ಅದು. ಹಾಂ,
ಕೆಪಾಸಿಟಿ ಎಷ್ಟಿರುತ್ತೆ?
ಕೆಪಾಸಿಟಿ ಅಂತ ಹೇಳಿದರೆ ಕೆಪಾಸಿಟಿ ಅದು ಆ ಥರ ಬರಲ್ಲ ಅದು.
ಹಾಂ.
ಅಂದರೆ ಏನು ಗೊತ್ತಾ, ಒಂದು ಮೈಲೇಜ್ ಅದು, ಒಂದು ಗಂಟೆ, ಹಾಂ, ಗಂಟೆ ಲೆಕ್ಕ ಅದು.
ಓ, ಮೈಲೇಜ್. ಹಾಂ. ಎಷ್ಟು ಗಂಟೆ ಬರುತ್ತೆ? ಎಷ್ಟು ಲೀಟ್ರ್ ಇದೆ?
ಅಂದರೆ ಒಂದೊಂದು ಮಿಷನ್ ಒಂದೊಂದು ಥರ ಟೈಮಿಂಗ್ಸ್ ಬರುತ್ತೆ ಅದು, ಒಂದೊಂದು ಟೈಮ್ ಥರ ಟೈಮಿಂಗ್ಸ್ ಅದು.
ಹಾಂ. ಹಾಂ.
ಈಗ ಕೆಲವು ಮಿಷನೆಲ್ಲ ಬರುತ್ತೆ 3/4 ಗಂಟೆ ಬರುತ್ತೆ, ಕೆಲವು ಮಿಷನೆಲ್ಲ ಇದು 1 ಗಂಟೆ ಬರುತ್ತೆ.
ಹಾಂ.
ಇದು ನನ್ನ ಮಿಷನ್ ಬಂದ್ಬಿಟ್ಟು ಇದು 1.25 ಗಂಟೆ ಬರುತ್ತೆ, ಇದು 1.25 ಗಂಟೆ.
ಹಾಂ. 1.25 ಗಂಟೆ.
ಈಗ ನಾನು ಎಲ್ಲ ಲೇಬರ್ ಕರ್ಕೊಂಬಂದು ಕೆಲಸ ಮಾಡಿಸೋದಾದರೆ, ಬಟ್ ಇವ್ರಿಗೆ 400 ರೂಪಾಯಿ 500 ರೂಪಾಯಿ ಸಂಬಳ ಕೊಡ್ಬೇಕು ನಾನು.
ಹಾಂ ಹಾಂ
400 ರೂಪಾಯಿ 500 ರೂಪಾಯಿ ಸಂಬಳ ಕೊಡಬೇಕು.
ಹಾಂ
ಈಗ ನಾನೇ ಹೊಡೆಯೋದಾದರೆ 150 ರೂಪಾಯಿ ಖರ್ಚಲ್ಲಿ ನಮ್ಮದೇ ಮುಗ್ದೋಗುತ್ತೆ.
ಹಾಂ ಹಾಂ ಹಂಗೆ ಪೆಟ್ರೋಲ್ ಹಾಕ್ಸಿದ್ರೆ ಮುಗೀತು ನಮ್ದು ಅಷ್ಟೇ ಅಲ್ಲ?
ಆ ಥರ. ಹಾಂ, ಆ ಥರ. ಹಾಂ ಹಾಂ. ಇದು ಒಂದು ಸತಿ ನಮ್ಮದು ಖರ್ಚು ಮಾಡ್ಬಿಡೋದು ನಾವು, ಒಂದು 7,000 ಇಲ್ಲ 8,000 ಖರ್ಚು ಮಾಡ್ಬಿಡೋದು ಅಷ್ಟೇ ಅಲ್ಲಿ.
ಹಾಂ. ಓ, ಈ ಮಿಷಿನ್ಗೆ 7-8 ಸಾವಿರ ಅಲ್ಲ?
ಹಾಂ ಹಾಂ. ಇಲ್ಲ, ಜಾಸ್ತಿನೇ ಇದಾವೆ ಮಿಷನು.
ಹಾಂ.
ನಾವು ಕಮ್ಮಿ ರೇಟಿನ ತಗೊಂಡಿರೋದು.
ಹ್ಞೂ.
ನಾವು ಒಂದು 8,000 ಮಿಷನ್ ಅಷ್ಟೇ ಅಂತ ತಗೊಂಡಿರೋದು ನಾವು.
ಈ ಜಾಸ್ತಿ ಜಾಸ್ತಿದೆಲ್ಲ ಇರುತ್ತೆ, ಜಾಸ್ತಿ ಜಾಸ್ತಿದೆಲ್ಲ ರೇಟ್ ಜಾಸ್ತಿ ಇದೆಲ್ಲ ಇದೆ.
ಹಾಂ, ಜಾಸ್ತಿ ಇದೆ, 15,000 ತನಕ ಮಿಷನ್ ಇದ್ದಾವೆ.
ಹಾಂ
ಬಟ್ ನಮ್ಮ ಹತ್ರ ದುಡ್ಡಿಲ್ಲ ಹಂಗಾಗಿ. ಬಟ್ ನಾವು ನಮ್ಮದೇನು ದೊಡ್ಡ ತೋಟ ಅಲ್ಲ, ಸಣ್ಣ ತೋಟ ನಮ್ಮದು.
ಹಾಂ. ಹ್ಞೂ.
ಬಟ್ ಅದಕ್ಕೋಸ್ಕರ ನಾವು ಒಂದು 8,000 ಮಿಷನ್ನು ತಗೊಂಡಿದ್ದೀವಿ ಅಷ್ಟೇ.
ತೋಟ ಹೆಂಗಿದೆಯೋ ಹಂಗೆ. ಇವಾಗ ಜಾಸ್ತಿ ಜನ ಇರ್ತಾರಲ್ಲ, ಆವಾಗೆಲ್ಲ ದೊಡ್ಡ ದೊಡ್ಡ ಮಿಷಿನ್ ತಗೊಳ್ಳೋದು.
ಹಾಂ, ತೋಟ ಈ ಥರ. ಹಾಂ ಹಾಂ. ಲೇಬರ್ ಮಾಡೋದಾದರೆ ಸ್ವಲ್ಪ ಸಂಬಳ ಜಾಸ್ತಿ ಆಗುತ್ತೆ. ಬಟ್ ನಮ್ಮ ಮನೆ ಕೆಲಸ ನಾವೇ ಮಾಡ್ಕೊತೀವಿ ಆ ಥರ.
ಹಾಂ ಹಾಂ ಹಂಗೆ.
ಈಗ ನಾವು ಮಿಷನ್ ರಿಪೇರಿ ನೋಡೋಣ ಬನ್ನಿ.
ಹಾಂ, ಮಿಷನ್ ఏ ಥರ ರಿಪೇರಿ ಮಾಡ್ತಾರೆ ಅಂತ ನೋಡೋಣ. ಕಟ್ ಮಾಡೋ ಬ್ಲೇಡು, ಬ್ಲೇಡ್ ಅಲ್ಲ ಗುರು.
ಇದು ರೋಪ್ ಅಂತೀವಿ ನಾವು.
ಹಾಂ ಹಾಂ.
ಇದು ರೋಪ್, ಇದು ಈ ರೋಪ್ ಹಿಂಗೆ ಹಾಕ್ಬಿಟ್ಟು
ಹ್ಞೂ. ಮೇನ್ ಕಾರಣ ಹುಲ್ ಕಟ್ ಮಾಡೋಕ್ಕೆ ಅಂದರೆ ಇದೆ ನೋಡಿ ಅಲ್ವಾ?
ಫುಲ್ ಕಟ್ ಮಾಡೋಕ್ಕಿದೆ.
ಇದೇ ಕಾರಣ. ಅದು ಪ್ಲ್ಯಾಸ್ಟಿಕ್ದು, ಪ್ಲ್ಯಾಸ್ಟಿಕ್ ವಯರ್ ಥರ, ಆದರೆ ವಯರ್ ಅಲ್ಲ.
ವೈಯರ್ ಥರ ಅಂದರೆ ಶಾರ್ಪ್ ಇರುತ್ತೆ.
ಹಾಂ, ಹುಲ್ಲು ಹೊಡೆದಿದ ತಕ್ಷಣ ಹಿಂಗೆ ಈ ಥರ ಹುಲ್ಲಿರುತ್ತೆ ಅಂದ್ಕೊಳ್ಳಿ.
ಅಂದರೆ ದೊಡ್ಡದು ಮರ ಇದೆಲ್ಲ ಕಟ್ ಮಾಡೋಕ್ಕಾಗಲ್ಲ, ಬಟ್ ಇದಕ್ಕೆ ಮಾತ್ರ ಅಷ್ಟೇ, ಹುಲ್ಲಿಗೆ ಮಾತ್ರ ಇದು.
ಹಾಂ, ಹುಲ್ಲಿಗೆ ಅಂತಲೇ ತಯಾರು ಮಾಡಿರೋದು ನೋಡಿ. ಹಿಂಗೆ ಹಿಂಗೆ ಇಕ್ಕೊಂಡು ಅದು ಒಂದು ಸೈಡ್ ಹೊಡೆಯುತ್ತೆ, ಮತ್ತು ಇನ್ನೂ ಒಂದು ಸೈಡ್ ಹೊಡೆದಿದ ತಕ್ಷಣ ಇದು ಪೂರ್ತಿಯಾಗಿ ಕಟ್ಟಾಗೇ ಬಿಡುತ್ತೆ.
ಆಯಿತು, ಒಂದು ನಿಮಿಷ.
ಹಾಂ, ಹುಲ್ಲಿನ ಸಮೇತ ಇದೂ ಜಾಸ್ತಿ ನಾವು ಕೆಲಸ ಮಾಡ್ತಿದ್ರೆ ಕಟ್ಟಾಗುತ್ತೆ ಅಲ್ಲ ಬ್ರೋ?
ಹಾಂ, ಇದು ದಪ್ಪ ಗಿಡಗಳು ಕಟ್ ಮಾಡೋಂಗಿಲ್ಲ.
ಹ್ಞೂ.
ಈಗ ನಮ್ಮಮ್ಮ ಬೈತಾರೆ ಆಲ್ರೆಡಿ, ಅದಕ್ಕೂ ದಾಸವಾಳ ಗಿಡ ಎಲ್ಲ ಇದ್ದಾವೆ, ಹೂವಿನ ಗಿಡ ಇದ್ದಾವೆ, ಕಟ್ ಮಾಡೋಂಗಿಲ್ಲ ಅಂತೇಳಿ.
ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಸ್ವಲ್ಪ ಗಿಡ ಎಲ್ಲ ಬಿಟ್ಟಿದ್ದೀನಿ ಈಗ.
ಹಾಂ
ಏನಕ್ಕ ಗುರು, ವಿಷಯನೇ ಸರಿ ಆಗ್ತಿಲ್ಲ.
ಹಾಂ
ನೋಡೋಣ, ಆಗತ್ತೆ.
ಹಾಂ. ನೀವು ಕೈಗೆ ಯಾಕೆ ಬಟ್ಟೆ ಕಟ್ಟಿದ್ರೆ?
ಕೈಗೆ ಬಟ್ಟೆ ಕಾರಣ ಏನಪ್ಪ ಅಂತ ಹೇಳಿದರೆ, ಅದು ನಂದು ಆ್ಯಕ್ಸಿಲೇಟ್ರು. ಈಗ ಬೈಕಿಗೆ ಹೆಂಗೆ ಆ್ಯಕ್ಸಿಲೇಟ್ರ್ ನಾವು ಕೊಡ್ತೀವ, ಆ ಥರ ಬಂದ್ಬಿಟ್ಟು ಆ್ಯಕ್ಸಿಲೇಟ್ರು ಕಟ್ಟಾಗಿದೆ.
ಹಾಂ
ಅದು ಆ್ಯಕ್ಸಿಲೇಟ್ರು, ಹಾಂ,
ಹಾಂ, ಅದಲ್ಲ. ಹ್ಞೂ.
ಇದು ಬಂದ್ಬಿಟ್ಟು ಕಟ್ಟಾಗಿದೆ.
ಹಾಂ.
ಅದಕ್ಕೋಸ್ಕರ ಕೈ ನೋವು ಬರುತ್ತಂತೇಳಿ ಅದಕ್ಕೋಸ್ಕರ ಇದು ಕಟ್ಟಿರೋದು ಅಷ್ಟೇ, ಮತ್ತೆ ಎಂತ ಇಲ್ಲ ಕಾರಣ.
ಓ ಹಂಗೆ. ಹಾಂ.
ಆಯ್ತು.